ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಿಮಗೆಲ್ಲ ತಿಳಿದಿರೋ ಹಾಗೆ ಆಗಸ್ಟ್ 1ರಿಂದ ಆಗಸ್ಟ್ 7ರವರೆಗೆ ವಿಶ್ವ ಸ್ತನ್ಯಪಾನ ಸಪ್ತಾಹವನ್ನು ಆಚರಿಸಲಾಗ್ತಾ ಇದೆ. ನಾವು ನಮ್ಮ ಕೇಳುಗರಿಗೆ ಈ ಸಪ್ತಾಹದ ಅಂಗವಾಗಿ ತಾಯಿಯ ಹಾಲಿನ ಮಹತ್ವ ಏನು ಅಂತ ತಿಳಿಸೋದು ಬಹಳ ಮುಖ್ಯ ಅಂತ ಅನಿಸುತ್ತೆ. ಅದರ ಜೊತೆಗೆ ಈ ಬಾರಿ ವಿಶ್ವ ಸ್ತನ್ಯಪಾನ ಸಪ್ತಾಹದ ಘೋಷವಾಕ್ಯ, ಥೀಮ್ ಏನು ಅಂತಂದರೆ "Closing the gap, breastfeeding support for all" ಅಂತ ಇದೆ. ಹೀಗಂತಂದರೆ ಏನು? ತಾಯಿಯ ಹಾಲಿನ ಮಹತ್ವ ಏನಿರತ್ತೆ? ತಾಯಿ ಹಾಲು ತಾನೇ ಕುಡಿಸ್ತಾಳೆ ಬಿಡು, ಅದರಲ್ಲಿ ಏನಿದೆ ಹೆಚ್ಚುಗಾರಿಕೆ ಅನ್ನೋ ಅಂಥದ್ದಲ್ಲ. ಏನೆಲ್ಲ ಪ್ರಾಮುಖ್ಯತೆ ಇದೆ ಈ ವಿಷಯಕ್ಕೆ ಅನ್ನೋದ್ರ ಬಗ್ಗೆ ನಮಗೆ ತಿಳಿಸ್ಕೊಡೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿರೋದು ಆಯುರ್ವೇದ ವೈದ್ಯರಾದಂಥ DrAparnaBhargav ಅವರು. ಮೇಡಮ್, ನಮಸ್ಕಾರ.
ನಮಸ್ಕಾರ.
ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಕೇಳುಗರಿಗೆ ಈ ತಾಯಿಯ ಹಾಲು ಮಗುವಿಗೆ ಯಾಕೆ ಅಗತ್ಯ, ಅದನ್ನು ಅಮೃತ ಅಂತ ಹೇಳಲಾಗತ್ತೆ ತಾಯಿಯ ಹಾಲನ್ನು ಯಾಕೆ ಇದನ್ನು ಅಮೃತಕ್ಕೆ ಸಮಾನವಾಗಿ ಹೋಲಿಸಲಾಗತ್ತೆ, ಎಲ್ಲಿವರೆಗೆ ಮಗುವಿಗೆ ತಾಯಿಯ ಹಾಲು ಕೊಡಬೇಕಾಗತ್ತೆ, ಏನೆಲ್ಲ ವಿಷಯಗಳು ಇದರಲ್ಲಿ ಅಡಕವಾಗಿದೆ ಅನ್ನೋದ್ರ ಬಗ್ಗೆ ನಮ್ಮ ಕೇಳುಗರಿಗೆ ತಿಳಿಸ್ಕೊಡಿ ದಯವಿಟ್ಟು.
ಖಂಡಿತ ತಿಳಿಸ್ಕೊಡ್ತೀನಿ.
ಮೊದಲಿಗೆ ನನ್ನ ಪ್ರಶ್ನೆ ಏನು ಅಂತಂದರೆ, ಈಗ ಒಂದು ಹೆಣ್ಣು ಮಗಳು ತಾಯಿ ಆಗ್ತಾಳೆ ಅಂತಂದಾಗ ಆಕೆಯ ದೇಹದಲ್ಲಿ ಸಾಕಷ್ಟು ಬದಲಾವಣೆಗಳು ಕಾಣ್ತಾ ಹೋಗುತ್ತೆ.
ಹೌದು.
ಆ ಬದಲಾವಣೆಯ ಜೊತೆಗೇನೆ ಅವಳನ್ನ ತಾಯಿ ಆಗಲಿಕ್ಕೆ ಪ್ರಿಪೇರ್ ಮಾಡಬೇಕು ಅಂತ ಹೇಳ್ತಾರೆ ಈಗಿನ ಕಾಲದಲ್ಲಿ ನಾವು ಕೇಳೋವಂಥದ್ದು. ಹಿಂದಿನ ಕಾಲದಲ್ಲೆಲ್ಲ ನಮ್ಮ ಅಜ್ಜಿ ಹಿರಿಯಜ್ಜಿಯರು ಹೇಳ್ತಾ ಇದ್ದಿದ್ದು ಏನು ಅಂತಂದರೆ, ತಾಯಿ ಆಗ್ತಿದ್ಯಾ, ಹುಷಾರಾಗಿರು, ಹಿಂಗೆ ನೋಡ್ಕೋ ಹಂಗೆ ನೋಡ್ಕೋ ಅಂತ ಹೇಳೋರು. ಆದರೆ ಯಾಕೆ ಅನ್ನೋದನ್ನು ಹೇಳ್ತಿರ್ಲಿಲ್ಲ.
ಹ್ಮ್.
ಸೊ ತಾಯಿ ಆಗೋವಾಗ ಏನೇನೆಲ್ಲ ಅವಳು ಮಗುವಿಗಾಗಿ ರೆಡಿ ಆಗಬೇಕಾಗತ್ತೆ ಅಂತ, ಹೇಗೆ ಅವಳು ಪ್ರಿಪೇರ್ ಆಗಬೇಕಾಗತ್ತೆ?
ಮಾನಸಿಕವಾಗಿಯೂ ಪ್ರಿಪೇರ್ ಆಗಬೇಕು, ದೈಹಿಕವಾಗಿಯೂ ಪ್ರಿಪೇರ್ ಆಗಬೇಕು. ದೈಹಿಕವಾಗಿ ಪ್ರಿಪರೇಷನ್ ಬಾಡಿ ತಾನೇ ಮಾಡುತ್ತೆ.
ಹ್ಞೂ
ಮಾನಸಿಕವಾಗಿ ಅವಳು ಸ್ಟ್ರೆಸ್ ಇಂದ ದೂರ ಇರಬೇಕು, ಒತ್ತಡ ರಹಿತ ಜೀವನ ಮಾಡಬೇಕು. ಯಾವುದೇ ರೀತಿಯಾದ ಗಾಬರಿ ಆಗಲಿ ಅದು ಇರಬಾರ್ದು, ಭಯ ಇರಬಾರ್ದು. ತಾನು ತಾಯಿ ಆಗ್ತಿದ್ದೀನಿ ಅನ್ನೋ ಸಂತೋಷ ಅವಳಲ್ಲಿ ಇರಬೇಕು, ಅದು ಮುಖ್ಯ.
ಹ್ಞೂ ಜೊತೆಗೆ ನಾವೆಲ್ಲ ಪ್ರಹ್ಲಾದನ ಕಥೆ ಕೇಳಿದ್ದೀವಿ. ಹೇಗೆ ಮಗು ಹೊಟ್ಟೆಯಲ್ಲಿ ಗರ್ಭದಲ್ಲಿದ್ದಾಗಲೇ ಕಥೆ ಹೇಳ್ತಾ ಇದ್ದಾಗ ಮಗು ಕೇಳಿಸ್ಕೊಂಡು ಮುಂದೆ ಹಾಗೇ ಡೆವಲಪ್ ಆಗತ್ತೆ ಅನ್ನೋದನ್ನು ನಾವೆಲ್ಲ ಕೇಳಿದ್ದೀವಿ.
ಅದು
ಸೊ ಹೀಗಿದ್ದಾಗ ಈಗ ತಾಯಿಗೆ ಏನು ಹೇಳ್ತಾರೆ, ಮಗುವಿನ ಜೊತೆ ಮಾತಾಡು, ರೆಡಿ ಮಾಡು, ಬಾಂಡೇಜ್ ಡೆವಲಪ್ ಆಗತ್ತೆ ಅಂತಾರೆ.
ಹೌದು. ಅದು ಗರ್ಭಾಶಯದಲ್ಲೇ ಡೆವಲಪ್ ಆಗುತ್ತೆ.
ಆ ಡೆವಲಪ್ಮೆಂಟ್ ಜೊತೆಗೇನೆ ತಾಯಿಯ ಹಾಲು ಮಗುಗೂ ತಾಯಿಗೂ ಸಂಬಂಧ ಹುಟ್ಟಾಕತ್ತೆ ಅಂತ ಹೇಳ್ತಾರೆ.
ಹೌದು, ಈಗ ಗರ್ಭವತಿ ಆಗಿದ್ದ ಕೂಡಲೇ ಅವಳಲ್ಲಿ 3 ಥರದ ಬೆಳವಣಿಗೆಗಳಾಗತ್ತೆ. ಅವಳು ತಗೊಳ್ಳೋವಂಥ ಆಹಾರ ಅವಳನ್ನು ಪೋಷಿಸುತ್ತೆ, ಸ್ತನಗಳನ್ನು ಪೋಷಿಸುತ್ತೆ, ಮತ್ತು ಗರ್ಭದಲ್ಲಿರುವ ಶಿಶುವನ್ನು ಕೂಡ ಪೋಷಿಸುತ್ತೆ. ಆಹಾರ ವಿಹಾರ ಎರಡೂ ಪೂರಕವಾಗಿ ಅವಳಿಗೆ ಇರಬೇಕು.
ಸೊ ಹಾಗಿದ್ದಾಗ she should prepare, ಸ್ತನ್ಯಗಳನ್ನು ಮಗುವಿಗೆ ಹಾಲುಣಿಸೋದಕ್ಕೂ ಪ್ರಿಪೇರ್ ಮಾಡಬೇಕಾಗತ್ತೆ.
ಹೌದು, ಖಂಡಿತ. ಆಹಾರ ಹೆಂಗೆ ಸ್ವೀಕರಿಸ್ತಾಳೆ, ಅಲ್ಲಿಂದ ರಸ ಉತ್ಪತ್ತಿಯಾಗಿ ಆಯುರ್ವೇದದಲ್ಲಿ ಏನು ಹೇಳ್ತಾರೆ, ರಸ ರಕ್ತ ಮಾಂಸ ಧಾತುಗಳು ಅದನ್ನು ಪೋಷಣೆ ಮಾಡಿ ಸ್ತನವು ಪೋಷಣೆ ಆಗುತ್ತೆ.
ಈಗ ಮಗುವಿಗೆ ಜನ್ಮ ಕೊಟ್ಟ ಕೂಡಲೇ ಕೆಲವೇ ಗಂಟೆಗಳಲ್ಲಿ ಹಾಲು ಉತ್ಪನ್ನ ಆಗುತ್ತೆ. ಆ ಹಾಲನ್ನು ಹೊರಗೆ ಹಾಕಬಾರ್ದು, ಕೊಲೆಸ್ಟ್ರಮ್ಮು.
ಕೊಲೆಸ್ಟ್ರಮ್ನ ಹೊರಗೆ ಹಾಕಬಾರ್ದು. ಕೊಲೆಸ್ಟ್ರಮ್ ಮುಖ್ಯವಾದ ಹಾಲದು, ಅದು ಗಿಣ್ಣು ಹಾಲು, ಮೊದಲು ಬರುವಂಥ ಹಾಲು. ಅದು ಪೋಷಕಾಂಶಗಳಲ್ಲಿ ರಿಚ್ ನ್ಯೂಟ್ರಿಯೆಂಟ್ಸ್ ಆಗಿರುತ್ತೆ.
ಹ್ಞೂ ಹ್ಞೂ
ಅದು ಸ್ವಲ್ಪ ಹಳದಿ ಬಣ್ಣದ್ದಾಗಿರುತ್ತೆ, ಸ್ವಲ್ಪ ಗಟ್ಟಿಯಾಗಿರುತ್ತೆ. ಎಷ್ಟೊಂದು ಜನ ಅದನ್ನು ಮೂಢನಂಬಿಕೆಯಿಂದ ಅದನ್ನು ಹಾಲು ಮಗು ಕುಡಿಸ್ಬಾರ್ದು ಆ ಥರ ಎಲ್ಲ ಇದೆ.
ಹ್ಞೂ
ಆದರೆ ಆ ಮೂಢನಂಬಿಕೆ ತಪ್ಪು.
ಹ್ಞೂ
ಆ ಹಾಲು ಮಗುವಿಗೆ ತುಂಬ ಉಪಯುಕ್ತ. ಆ ಹಾಲು ಎಷ್ಟೇ ಸಣ್ಣ ಪ್ರಮಾಣದಲ್ಲಾದರೂ ಬರ್ಬೋದು, ಅದನ್ನು ಮಗುವಿಗೆ ಉಣಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಕೊಲೆಸ್ಟ್ರಮ್ನ ಆಯುರ್ವೇದದಲ್ಲಿ ಪೀಯೂಷ ಅಂತ ಕರೀತಾರೆ. ಪೀಯೂಷ ಅಂದರೆ ಅದು ಹಳದಿ ಬಣ್ಣದಲ್ಲೂ ಇದೆ ಅಂತ, ಮತ್ತು ಅಮೃತಕ್ಕೆ ಸಮಾನ. ಈ ಕೊಲೆಸ್ಟ್ರಮ್ಮೇ ಇಂಪಾರ್ಟೆಂಟು.
ಹ್ಞೂ
ಅದು 3ರಿಂದ 4 ದಿನ ಅಷ್ಟು ಬರ್ಬೋದು, ಆಮೇಲೆ ರೆಗ್ಯುಲರ್ ಹಾಲು ಶುರು ಆಗುತ್ತೆ. ಕೊಲೆಸ್ಟ್ರಮ್ ಕೂಡ ಕುಡಿಸ್ಬೇಕು, ರೆಗ್ಯುಲರ್ ಹಾಲು ಕೂಡ ಆಮೇಲೆ ಕುಡಿಸ್ಬೇಕು.
ಹ್ಞೂ ಹ್ಞೂ ಈಗ ತಾಯಿಯ ಹಾಲಿನ ಮಹತ್ವ ಅಂತ ಹೇಳಿದಾಗ ಆಯುರ್ವೇದದಲ್ಲಿ ಹೇಳುವಂಥ ಪ್ರಮುಖ ಅಂಶಗಳು ಏನೇನಿರುತ್ತೆ?
ಮುಖ್ಯವಾಗಿ ಅಷ್ಟಕ್ಷೀರಗಳ ಬಗ್ಗೆ ಆಯುರ್ವೇದದಲ್ಲಿ ಉಲ್ಲೇಖ ಇದೆ. ಗೋದುಗ್ಧ, ಮಾಹಿಷದುಗ್ಧ, ಅಶ್ವದುಗ್ಧ ಅಂತ. ಅದರಲ್ಲಿ ನಾರಿ ದುಗ್ಧ ಕೂಡ ಒಂದು. ಈ ಗರ್ಭಾಶಯ ಮತ್ತು ಸ್ತನಗಳು ಮಗುವಿನ ಪಾಲನೆ ಪೋಷಣೆಯಲ್ಲಿ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ಶಿಶು ಗರ್ಭದಲ್ಲಿರುವಾಗ ಗರ್ಭಾಶಯ ಅದರ ಜವಾಬ್ದಾರಿಯನ್ನು ಹೊತ್ತರೆ, ಮಗುವ ಜನನ ಆದಮೇಲೆ ಸ್ತನಗಳು ಅದರ ಜವಾಬ್ದಾರಿಯನ್ನು ಹೊರುತ್ತವೆ.
ಓ
ಸ್ತನಗಳು ಮುಂಚಿತವಾಗಿಯೇ ಒಂದು ಹುಡುಗಿ ಮೆಚ್ಯೂರ್ ಆಗುವಾಗ ಪ್ಯೂಬರ್ಟಿಯಲ್ ಏಜಲ್ಲೇ ಶುರುವಾಗಿರುತ್ತೆ. ಆದರೆ ಅದರ ಮುಖ್ಯವಾಗಿ ಬೆಳವಣಿಗೆ ಆಗೋದು ಗರ್ಭದ ಸಮಯದಲ್ಲಿ. ಹಾರ್ಮೋನ್ಸ್ ಲೈಕ್ ಪ್ರೊಲ್ಯಾಕ್ಟಿನ್, ಆ ಹಾರ್ಮೋನ್ಸು ಇದನ್ನು ಇನ್ನೂ ಚೆನ್ನಾಗಿ ಉತ್ಪತ್ತಿ ಮಾಡುತ್ತವೆ.
ಹ್ಞೂ
ಸ್ತನವಹ ಧಮನಿಗಳು ಅಂತ ಇರುತ್ತೆ. ಆ ಸ್ತನವಹ ಧಮನಿಗಳಲ್ಲಿ ರಸರಕ್ತಾದಿ ಮಾಂಸ ಧಾತುಗಳಿಂದ ಪೋಷಣೆಯಾಗಿ ಸ್ತನ್ಯ ಉತ್ಪತ್ತಿ ಆಗುತ್ತೆ.
ಹ್ಞೂ
ಸ್ತನ್ಯ ಅಂದರೆ ಬ್ರೆಸ್ಟ್ ಮಿಲ್ಕ್.
ಓಕೆ,
ಸೊ ಸ್ತನ್ಯ ಉತ್ಪತ್ತಿ ಆಗೋದು ಡ್ಯೂರಿಂಗ್ the pregnancy.
Pregnancy. ಹಾಂ.
ಮುಂಚೆ ಅದು ಸ್ತನಗಳಲ್ಲಿ ಇರುತ್ತೆ, ಆದರೆ ಎಕ್ಸ್ಪ್ರೆಸ್ ಆಗಿರಲ್ಲ. ಅದು ಎಕ್ಸ್ಪ್ರೆಸ್ ಆಗೋದು ಪ್ರೆಗ್ನೆನ್ಸಿ ಮತ್ತು ಡೆಲಿವರಿ ಆದಮೇಲೆ ಪೋಸ್ಟ್ ಪ್ರೆಗ್ನೆನ್ಸಿಲಿ ಮಗುವಿಗೆ ಹಾಲು ಉಣಿಸುವ ಸಮಯದಲ್ಲಿ
ಹ್ಞೂ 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 ಅಂದರೆ ಆ ಹಾರ್ಮೋನ್ಗಳು ತುಂಬ ಮುಖ್ಯ ಆಗತ್ತೆ.
ಮುಖ್ಯ. ಪ್ರೊಲ್ಯಾಕ್ಟಿನ್, ಆಕ್ಸಿಟೋಸಿನ್ ಅಂತ ಹಾರ್ಮೋನ್ಗಳಲ್ಲಿ ತುಂಬ ಮುಖ್ಯ.
ಹ್ಞೂ
ಆಕ್ಸಿಟೋಸಿನ್ ಹಾರ್ಮೋನ್ ಒಂದು ಮೆಸೇಜ್ ಕಳಿಸುತ್ತೆ ಬ್ರೈನ್ಗೆ, ಮಗುವಿಗೆ ಈಗ ಹಾಲಿನ ಅವಶ್ಯಕತೆ ಇದೆ ಅಥವಾ ಹಾಲು ಉಣಿಸಿದ ಮೇಲೆ ತಾಯಿಗೊಂದು ಸಂತೋಷ ಆಗುತ್ತೆ, ಸಂತೃಪ್ತಿ ಆಗುತ್ತೆ.
ಹ್ಞೂ ಹ್ಞೂ
ಅದರಿಂದ ಅದು ತಾಯಿ ಮಗು ಜೊತೆ ಬಾಂಡಿಂಗ್ ಉತ್ಪತ್ತಿ ಆಗುತ್ತೆ.
ಕರೆಕ್ಟ್,
ಒಂದು ತಾಯಿ ಮತ್ತು ಮಗುವಿನ ಬಾಂಧವ್ಯ ಬೆಸೆಯೋದೇ ಒಂದು ಹಾಲು ಉಣಿಸೋದ್ರಿಂದ.
ನಿಜ ನಿಜ.
ಶತಾವರಿ ಬೇರು ಹಲವು ಮಕ್ಕಳ ತಾಯಿ ಬೇರು ಅಂತಲೇ ಕರೀತಾರೆ ಅದು. ಶತಾವರಿ ಮುಖ್ಯವಾಗಿ ಸ್ತನ್ಯ ಉತ್ಪತ್ತಿಯ ಮುಖ್ಯ ದ್ರವ್ಯ. ಸೊ ಶತಾವರಿ ಗ್ರ್ಯಾನ್ಯೂಲ್ಸ್ ಅಥವಾ ಶತಾವರಿಯ ರೂಟ್ ಏನಿದೆ ಅದನ್ನು ಬೇರೆ ಬೇರೆ ಫಾರ್ಮ್ನಲ್ಲಿ ತಾಯಿಗೆ ಉಣಿಸ್ಬೋದು.
ಇದು ಪ್ರಸವದ ನಂತರ.
ಪ್ರಸವದ ನಂತರ ಫಸ್ಟೆಲ್ಲ ಬರೀ ಆಹಾರ, ಗರ್ಭವತಿ ಆದಾಗ ಬರೀ ಆಹಾರ ತಗೊಳ್ತಿರ್ತಾಳೆ. ಡೆಲಿವರಿ ಆದಮೇಲೆ ಶತಾವರಿ ಯಾವುದೇ ಫಾರ್ಮ್ನಲ್ಲಿ ತಾಯಿಗೆ ಕೊಡೋದ್ರಿಂದ ಹಾಲು ಉತ್ಪತ್ತಿ ಚೆನ್ನಾಗಾಗತ್ತೆ. ಲ್ಯಾಕ್ಟೋಜೆನಿಕ್ ಎಫೆಕ್ಟ್ಸ್ ಅದರಲ್ಲಿ ಇರುತ್ತೆ. ಸೊ ಲ್ಯಾಕ್ಟೋಜೆನ್ ಚೆನ್ನಾಗಿ ಉತ್ಪತ್ತಿ ಆದಾಗ ತಾಯಿ ಹಾಲು ಚೆನ್ನಾಗಾಗತ್ತೆ.
ಈಗ ಒಂದು ಪ್ರಶ್ನೆ ಏನಂದರೆ, ಹಾಲು ಉತ್ಪತ್ತಿ ಚೆನ್ನಾಗಾಗುವಂಥ ತಾಯಂದರು ಇರ್ತಾರೆ, ಆದರೆ ಮಗು ಹಾಲು ಕುಡಿಯೋದು ಕಡಿಮೆ ಮಾಡಿರುತ್ತೆ.
ಹೌದು. ಹಾಂ,
ಆವಾಗ ಹಾಲನ್ನು ಏನು ಮಾಡಬಹುದು?
ಪಂಪ್ ಮಾಡಿ ಬೇರೆದಕ್ಕೆ ಯೂಸ್ ಮಾಡಬಹುದು, ಬೇರೆ ತಾಯಂದ್ರಿಗೆ ಕೊಡ್ಬೋದು, ಇಲ್ಲ ಬ್ರೆಸ್ಟ್ ಮಿಲ್ಕ್ ಬ್ಯಾಂಕ್ ಏನಿರುತ್ತೆ ಅದಕ್ಕೆ ಕೊಡಬಹುದು. ಸಕ್ಕಿಂಗ್ ರಿಫ್ಲೆಕ್ಸ್ ಬರಬೇಕು ಮಗುಗೆ. ಮೊದಲು ಸಕ್ಕಿಂಗ್ ರಿಫ್ಲೆಕ್ಸ್ ಅಂತ ಹೇಳ್ತೀವಿ. ಅದು ಚೆನ್ನಾಗಿ ಆ ನಿಪ್ಪಲ್ ಏರಿಯಾನ, ಏರಿಯೋಲ ಕಪ್ಪು ಭಾಗದ ಏರಿಯಾ ಅದನ್ನು ಗಟ್ಟಿಯಾಗಿ ಅದು ಕಚ್ಕಬೇಕು. ಅದು ಆ ಸಕ್ಕಿಂಗ್ ರಿಫ್ಲೆಕ್ಸ್ ಬಂದಾಗ ಮಗು ಚೆನ್ನಾಗಿ ಹಾಲು ಕುಡಿಯುತ್ತೆ.
ಅಂದರೆ ಮೊದಲಿಗೆ ತಾಯಿ ಮಗು ಇಬ್ಬರಿಗೂ ಒಂದು ರೀತಿಯ ಮುಜುಗರ ಇಬ್ಬಂದಿ ಇರುತ್ತೆ,
ಇರುತ್ತೆ. ಮೊದಲನೇ ದಿನ ಇರುತ್ತೆ, 2ರಿಂದ 3 ವಾರ ತನಕನೂ ಅದು ಇರುತ್ತೆ, ಮುಜುಗರ ಇರುತ್ತೆ. ತಾಯಿಗೂ ಉಣಿಸೋಕ್ಕೆ ಬರಲ್ಲ ಅಥವಾ ಗಿಲ್ಟ್ ಏನು ಬೇಡ.
ಗಿಲ್ಟ್ ಫೀಲ್ ಮಾಡೋದು ಬೇಕಿಲ್ಲ.
ಪ್ರತಿಯೊಂದು ತಾಯಿನೂ ಒಂದೇ ಥರ ಇರಲ್ಲ, ಒಬ್ರೊಬ್ರಿಗೆ ಒಂದೊಂದು ಥರ ಇರುತ್ತೆ. ಪ್ರತಿಯೊಂದು ಮಗುವೂ ಬೇರೆ ಬೇರೆ ಥರ ಇರುತ್ತೆ. ಕೆಲವು ಮಕ್ಕಳಿಗೆ ಸಕ್ಕಿಂಗ್ ರಿಫ್ಲೆಕ್ಸ್ ಬೇಗ ಬರಲ್ಲ, ಅದು ಕಲಿಬೇಕು, ಟ್ರೈನಿಂಗ್ ಥರ ಆಗಬೇಕು ಮಗುಗೂ. ಅದು ಚೆನ್ನಾಗಿ ಸಕ್ ಮಾಡಿಕೊಂಡು ಲ್ಯಾಚ್ ಮಾಡಿಕೊಂಡ್ರೆ ಅದು ಚೆನ್ನಾಗಿ ಹಾಲು ಕುಡಿಯೋಕ್ಕೆ ಚೆನ್ನಾಗಿ ಶುರು ಮಾಡುತ್ತೆ,
ಹಾಗೆ ಶುರು ಮಾಡಿದಾಗ ತಾಯಿಗೂ ಸಂತೃಪ್ತಿ ಇರುತ್ತೆ
ಸಂತೃಪ್ತಿ ಆಗುತ್ತೆ, ಅವಳಿಗೆ ಭಾರ ಎಲ್ಲ ಕಡಿಮೆ ಆಗುತ್ತೆ. ಪ್ರತಿದಿನವೂ ಹಾಲು ಉತ್ಪತ್ತಿ ಆಗೇ ಆಗುತ್ತೆ. ಇದು ಆಯುರ್ವೇದದಲ್ಲಿ 2 ಅಂಜಲಿ ಪ್ರಮಾಣ ಹಾಲು ಉತ್ಪತ್ತಿ ಆಗುತ್ತೆ ಅಂತ ಹೇಳ್ತಾರೆ. ಅಂಜಲಿ ಪ್ರಮಾಣ ಅಂತ ಅದು ಸರಿಸುಮಾರು ಒಂದು 300ರಿಂದ 400 ml ಹಾಲು ಪ್ರತಿದಿನ ಉತ್ಪತ್ತಿ ಆಗುತ್ತೆ ಒಂದು ದಿನಕ್ಕೆ.
ಒಂದು ದಿನಕ್ಕೆ.
2 ಅಂಜಲಿ ಪ್ರಮಾಣ ಅಂತ ಹೇಳ್ತಾರೆ. ಸೊ ಪ್ರತಿದಿನ ಬೇಕಲ್ಲ ಮಗುಗೆ, ತಾಯಿ ಆಲ್ಮೋಸ್ಟ್ 1.5 ವರ್ಷ ತನಕ ಹಾಲು ಉಣಿಸ್ಬೇಕು, ಅಷ್ಟು ಬೇಕು.
ಕರೆಕ್ಟ್.
ಸೊ ಪ್ರತಿದಿನ ಅದು ಉತ್ಪತ್ತಿ ಆಗ್ತಾನೆ ಇರುತ್ತೆ. ಅವಳೇನು ಆಹಾರ
ಅಯ್ಯೋ ನಂಗೆ ಇಷ್ಟೇ ಹಾಲು ಉತ್ಪತ್ತಿ ಆಗ್ತಿರೋದು, ಕಡಿಮೆ ಆಗೋಯ್ತು ಅಂತ ಫೀಲ್ ಮಾಡೋದು ಬೇಡ.
ಬೇಡ. ಆ ಥರ ಏನಾದರೂ ಆದರೆ ಪರ್ಯಾಯ ಹಾಲು ಕೊಡಬಹುದು, ಹಸುವಿನ ಹಾಲು ಕೊಡಬಹುದು, ಆ ಥರನೂ ಇದೆ. ಬಟ್ ಮೊದಲ 6 ತಿಂಗಳು ಸ್ತನ್ಯಪಾನನೇ ಬಹಳ ಮುಖ್ಯ. ಎಷ್ಟು ತಾಯಿ ಅವಳಿಗೆ ಮಗುಗೆ ಚೆನ್ನಾಗಿ ಹಾಲು ಉಣಿಸ್ತಾಳೋ ಅಷ್ಟು ಮಗುವಿನ ಓವರಾಲ್ ಡೆವಲಪ್ಮೆಂಟ್ ಆಗುತ್ತೆ. ಹಾಂ, ಹೌದು.
ಹಿಂದಿನ ಕಾಲದಲ್ಲೆಲ್ಲ ಹಾಲು ಕೊಡೋದಕ್ಕೆ ಅಂತಾನೆ.
ಇದರಲ್ಲಿ ಆಯುರ್ವೇದದಲ್ಲಿ ಇದರಲ್ಲೂ ಒಂದು ಧಾತ್ರಿ ಅಂತ ಹೇಳ್ತೀವಿ ಅದಕ್ಕೆ. ಅಕಸ್ಮಾತ್ ಮಗುವಿಗೆ ತಾಯಿಯೇ ಹಾಲು ಉಣಿಸೋಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಧಾತ್ರಿ ಅಥವಾ ವೆಟ್ ನರ್ಸ್ ಅವಳು ಕೂಡ ಮಗುವಿನ ಪೋಷಣೆಯ ಜವಾಬ್ದಾರಿಯನ್ನು ಹೊರಬಹುದು.
ಅದು ಕೂಡ ಇದೆ. ಸಾಕು ತಾಯಿಗೂ ಕೂಡ ಹಾಲುಣಿಸುವಂಥ
ಅಂದರೆ ಅನಾದಿ ಕಾಲದಿಂದ ಇದು ಬೆಳ್ಕೊಂಡು ಬಂದಿದೆ.
ಬಂದಿದೆ. ಹೌದು, ಹೆಸರುಗಳನ್ನು ಇಟ್ಟಿದ್ವಿ, ನರ್ಸಿಂಗ್ ಮದರ್ಸ್ ಆ ಥರ.
ಈಗ ನಾವು ಅದಕ್ಕೆ ಬೇರೆ ಬೇರೆ ಹೆಸರುಗಳನ್ನು ಕೊಡ್ತೀವಿ. ಜೊತೆಗೆ ಈಗ ಮಿಲ್ಕ್ ಬ್ಯಾಂಕ್ ಅಂತ ಮಾಡಿದ್ದಾರೆ.
ಹಾಂ, ಹೌದು, ಹಾಲಿಲ್ಲ ಅಂದವರು.
ಮಕ್ಕಳಿಗೆ ಹಾಲಿಲ್ಲ ಅಂತಂದಾಗ ಮಿಲ್ಕ್ ಬ್ಯಾಂಕಿಂದ ಹಾಲು ತರಿಸ್ಕೋಬಹುದು ಅನ್ನೋವಂಥದ್ದೆಲ್ಲ ಇದೆ.
ಹೌದು ಹೌದು,
ಸೊ ಈ ಒಂದು ಡೆವಲಪ್ಮೆಂಟ್ಸ್ ಏನಿದೆ ತಾಯಿಯ ಹಾಲಿನ ಪ್ರಾಮುಖ್ಯತೆಯನ್ನು ಎತ್ತಿ ತೋರಿಸುತ್ತೆ ಅಂತ ಹೇಳಬಹುದು.
ಖಂಡಿತ.
ಯಾವ ಹಂತದಿಂದ ಮಗುವಿಗೆ ತಾಯಿ ಹಾಲು ಕೊಡೋದಕ್ಕೆ ಶುರು ಮಾಡಬೇಕಾಗತ್ತೆ?
ಡೆಲಿವರಿ ಆದ ಕೂಡಲೇ ಶುರು ಮಾಡಬೇಕು. ನಾರ್ಮಲ್ ಡೆಲಿವರಿ ಆದರೆ 1ರಿಂದ 2 ಗಂಟೆ ಒಳಗೆ ಮಗುವಿಗೆ breastfeeding ಸ್ಟಾರ್ಟ್ ಮಾಡಬೇಕು. ಸಿ ಸೆಕ್ಷನ್ ಡೆಲಿವರಿ ಆದರೆ 3ರಿಂದ 4 ಗಂಟೆ ಅಥವಾ ಕನಿಷ್ಠ 5 ಗಂಟೆ ಒಳಗೆ ಸ್ತನ್ಯಪಾನ ಶುರು ಮಾಡಬೇಕು. ಆ ಸಮಯದಲ್ಲಿ ಸ್ತನ್ಯಪಾನ ಶುರು ಮಾಡಲಿಲ್ಲ ಅಂದರೆ ಆಮೇಲೆ ಅದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಮೊದಲೇ ಅದಕ್ಕೆ ತಯಾರೂ ಆಗಿರಬೇಕು, ತಾಯಿಯೂ ಅದಕ್ಕೆ ಮಾನಸಿಕವಾಗಿ ಸಿದ್ಧಳಿರಬೇಕು.
ಈಗೇನೆಂದರೆ ಸಾಮಾನ್ಯವಾಗಿ ಹೆಣ್ಮಕ್ಳು ಸ್ತನ್ಯಪಾನ ಮಾಡಿಸೋದ್ರಿಂದ ಏನೋ ತಮ್ಮ ಬಾಡಿಯಲ್ಲಿ ಶೇಪು ಚೇಂಜ್ ಆಗಿಬಿಡುತ್ತೆ.
ಹಾಂ, ಅವರ ಸೌಂದರ್ಯಕ್ಕೆ ಧಕ್ಕೆ ಉಂಟು ಆಗುತ್ತೆ ಅಂತ ಕೆಲವರು ಅದನ್ನು ಮಾಡೋದಿಲ್ಲ. ಆದರೆ ಅದೆಲ್ಲ ಏನೂ ಆಗಲ್ಲ ಆ ಥರ.
ಆದರೆ ತಾಯಿ ಮಗುವಿಗೆ ಹಾಲು ಉಣಿಸೋದ್ರಿಂದ ತಾಯಿಗೂ ಬೇಕಾದಷ್ಟು ಉಪಯೋಗಗಳಿರುತ್ತಲ್ಲ.
ಖಂಡಿತ ತಾಯಿಗೂ ಬೆನಿಫಿಟ್ಸ್ ಇದೆ, ಮಗುಗೂ ಬೆನಿಫಿಟ್ಸ್ ಇದೆ. ಇದು ಬೆಸ್ಟ್ ನ್ಯೂಟ್ರಿಷನ್ ಮಗುಗೆ ಸಿಗೋ ಅಂಥದ್ದು. ತಾಯಿಗೆ ಸಿಗೋ ಬೆನಿಫಿಟ್ಸ್ ಏನಂದರೆ ವೆಯ್ಟ್ ಲಾಸ್ ಆಗುತ್ತೆ. ಈಗ ಗರ್ಭಾವತಿ ಆದಾಗ ಅವಳು 10ರಿಂದ 12 kgಗಳಷ್ಟು ಇನ್ಕ್ರೀಸ್ ಆಗಿರ್ತಾಳೆ. ಈ ಥರ ಸ್ತನ್ಯಪಾನ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗಿನ ಹಾರ್ಮೋನ್ ಇಂಬ್ಯಾಲೆನ್ಸ್ ಏನಿರುತ್ತೆ ಅದೆಲ್ಲ ಸಮತೋಲನಕ್ಕೆ ಬಂದು ಯಥಾಸ್ಥಿತಿಗೆ ಹೋಗೋಕ್ಕಾಗದೇ ಇರ್ಬೋದು, ಆದರೆ ವೆಯ್ಟ್ ಲಾಸ್ಗೆ ಕೂಡ ಹೆಲ್ಪ್ ಆಗುತ್ತೆ. ಪೋಸ್ಟ್ ಪಾರ್ಟಮ್ ಖಿನ್ನತೆ ಅಂತ ಏನು ಹೇಳ್ತೀವಿ, ಡಿಪ್ರೆಷನ್ ಅಂತ ಏನು ಹೇಳ್ತೀವಿ, ಪೋಸ್ಟ್ ಪಾರ್ಟಮ್ ಡಿಪ್ರೆಷನ್, ಅದು ಕೂಡ ತಾಯಿಯಲ್ಲಿ ಕಡಿಮೆ ಆಗುತ್ತೆ.
ಓಕೆ.
ಅವಳು ಕೂಡ ಮಾನಸಿಕವಾಗಿ ಸಂತೋಷವಾಗಿ ಇರ್ತಾಳೆ, ಮಗುವಿನ ಜೊತೆ ಬಾಂಧವ್ಯ ಬೀಳುತ್ತೆ.
ಈಗೆಲ್ಲನೂ ಕಂಪನಿಗಳಲ್ಲಿ ಕೆಲಸ ಮಾಡುವಂಥ ಉದ್ಯೋಗ ಕ್ಷೇತ್ರದಲ್ಲಿ 6 ತಿಂಗಳವರೆಗೆ ತಾಯಿ, ಯಾತಕ್ಕೆ ಈ 6 ತಿಂಗಳು ಮುಖ್ಯ?
ಹೌದು, ಎಲ್ಲ ಮೆಟರ್ನಿಟಿ ಲೀವ್ ಕೊಡ್ತಾರೆ.
ಎಲ್ಲಿವರೆಗೂ ತಾಯಿ ಮಗುವಿಗೆ ಹಾಲು ಕೊಡಬಹುದು?
ತಾಯಿ 6 ತಿಂಗಳಿಗೆ ಕೊಡಲೇಬೇಕು. ಅದಾದ ನಂತರ 1 ವರ್ಷ, 1.5 ವರ್ಷ, 2 ವರ್ಷ ತನಕನೂ ಹಾಲು ಉಣಿಸ್ಬಹುದು. ಅದು ಮಗುವಿನ ಅವಶ್ಯಕತೆ ಮೇಲೂ ಡಿಪೆಂಡ್ ಆಗುತ್ತೆ. ಕೆಲವು ಮಕ್ಕಳು 6 ತಿಂಗಳಿಗೆ ಸ್ಟಾಪ್ ಮಾಡ್ತಾರೆ, ಕೆಲವು ಮಕ್ಕಳು 2 ವರ್ಷದ ತನಕನೂ ತಾಯಿ ಹಾಲು ಬೇಕು ಅಂತ ಕೇಳ್ತವೆ. ಆವಾಗ ಮಗುವಿಗೆ ತಾಯಿ ಹಾಲು ಕೊಡಬೇಕು. ಅದು ತಾಯಿ ಮತ್ತು ಮಗುವಿನ ನಡುವೆ ಇರುವಂಥ ಸಂಬಂಧ. ಕನಿಷ್ಠ ಪಕ್ಷ 6 ತಿಂಗಳಾದರೂ ಹಾಲು ಉಣಿಸ್ಬೇಕು.
ಆಯುರ್ವೇದ ಪದ್ಧತಿಯಲ್ಲಿ ಇದ್ರ ಬಗ್ಗೆ ಏನು ಹೇಳ್ತಾರೆ?
3 ಹಂತವಾಗಿ ಇದನ್ನು ಡಿವೈಡ್ ಮಾಡ್ತಾರೆ: ಕ್ಷೀರದ, ಕ್ಷೀರಾನ್ನದ ಮತ್ತು ಅನ್ನದ ಅಂತ. ಕ್ಷೀರದ ಅಂದರೆ ಮೊದಲ 6 ತಿಂಗಳ ಅವಧಿ. ಇದರಲ್ಲಿ ಬರೀ ಕ್ಷೀರ ಅಂದರೆ ತಾಯಿಯ ಕ್ಷೀರ, ಇಲ್ಲಿ ಬೇರೆ ಆಹಾರ ಆಗಲಿ ನೀರಾಗಲಿ ಯಾವುದೂ ಇರಲ್ಲ. ಬರೀ ಕ್ಷೀರವನ್ನು ಮಾತ್ರ ತಾಯಿ ಮಗುವಿಗೆ ಉಣಿಸ್ಬೇಕು. ಅದರ ನೆಕ್ಸ್ಟ್ ಸ್ಟೆಪ್ಪು ಕ್ಷೀರ ಅನ್ನದ 6 ತಿಂಗಳಿಂದ 1 ವರ್ಷದ ಅವಧಿವರೆಗೆ ಇರ್ಬೋದು. ಅದರಲ್ಲಿ ಬೇರೆ ಥರ ಫುಡ್ಗಳು ಅಂದರೆ ಈ ರಾಗಿ ಸೆರ್ರಿ ಅಥವಾ ಬೇರೆ ಸೆರೆಲ್ಯಾಕ್ ಏನೇನೋ ಬೇರೆ ಥರದ್ದೆಲ್ಲ ನಾವು ಮಾಡ್ತೀವಲ್ಲ ಮಗುಗೆ, ಬೇಳೆಕಟ್ಟನ್ನ ಅನ್ನ ಅವೆಲ್ಲ ಕೊಡ್ಬೋದು. ಅಲ್ಲಿ ತಾಯಿ ಹಾಲು ಸೇರಬಹುದು, ಅನ್ನನೂ ಹೋಗ್ಬೋದು. 6 ತಿಂಗಳಿಗೆ ಅನ್ನಪ್ರಾಶನ ಮಾಡಿಸ್ತೀವಲ್ಲ, ಸೊ ಅನ್ನಪ್ರಾಶನ ಇರೋದೇ 6 ತಿಂಗಳಿಗೆ, ಫಲಪ್ರಾಶನ ಇರೋದೇ 10 ತಿಂಗಳಿಗೆ.
ಹ್ಞೂ.
ಸೊ ಕ್ಷೀರ ಅನ್ನದ ಸ್ಟೇಜಲ್ಲಿ 6 ತಿಂಗಳು ಮಗುವಿನಿಂದ 1 ವರ್ಷದ ಮಗುವರೆಗೂ ಕ್ಷೀರ ಅನ್ನದ ಸ್ಟೇಜು. ನೆಕ್ಸ್ಟ್ ಸ್ಟೇಜು ಬರೀ ಅನ್ನದ, ವೀನಿಂಗ್ ಅಂತ ಏನು ಹೇಳ್ತೀವಿ, ವೀನಿಂಗ್ ಆದಮೇಲೆ ಬರೀ ಅನ್ನದ.
ಈ ಇನ್ನೊಂದು ಕಾರಣ ಏನು ಕೊಡ್ತಾರೆ ಅಂತಂದರೆ, ಮಗುಗೆ ತಾಯಿ ಹಾಲು ಅಭ್ಯಾಸ ಆಗಿಬಿಟ್ರೆ ಬೇರೆ ಯಾವುದೇ ಫುಡ್ಡನ್ನು ತಗೊಳ್ಳೋದಕ್ಕೆ ಹಠ ಮಾಡುತ್ತೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಹಾಗಾಗಿ ಮಗುಗೆ ಬೇರೆ ಫುಡ್ನ ಅಭ್ಯಾಸ ಮಾಡಿಸಿದಷ್ಟು ತಾಯಿಗೆ ರೆಸ್ಟ್ ಸಿಗುತ್ತೆ ಅಂತ ಅನ್ನೋದು ಒಂದು ಇದು.
ಅದು 6 ತಿಂಗಳಾದಮೇಲೆ ಮಾಡಿಸೋದು ಉತ್ತಮ, ಮೊದಲೇ ಬೇಡ.
ಹ್ಞೂ ಹ್ಞೂ ಹ್ಞೂ.
ಮೊದಲ 6 ತಿಂಗಳು ತಾಯಿಯ ಹಾಲೇ ಬೆಸ್ಟು. 6 ತಿಂಗಳಾದ ನಂತರ ಬೇರೆ ಆಹಾರಗಳನ್ನ ಅಭ್ಯಾಸ ಮಾಡಿಸ್ಬೋದು.
ಈ ಹಾಲು ಉತ್ಪನ್ನ ಆಗೋದಕ್ಕೆ ಏನಾದರೂ ಮಾರ್ಗೋಪಾಯಗಳು?
ಹಾಂ, ಇದೆ. ಮುಖ್ಯವಾಗಿ ಆಹಾರ 7 ಧಾತುಗಳು ಹೇಳ್ತಾರೆ ಆಯುರ್ವೇದದಲ್ಲಿ. ರಸ, ರಕ್ತ, ಮಾಂಸ, ಮೇಧ ಅಂತ 7 ಧಾತುಗಳು ಹೇಳ್ತಾರೆ. ಅದರಲ್ಲಿ ರಸಧಾತುವಿನ ಉಪಧಾತು ಮತ್ತು ರಸಧಾತುವಿನ ಪ್ರಸಾದ ಭಾಗ ಈ ಸ್ತನ್ಯ. ಸೊ ಈ ಸ್ತನ್ಯ ಬೇಕಾಗಿರೋದು, ಉತ್ಪತ್ತಿಯಾಗೋದು ಮೇನಾಗಿ ಆಹಾರ ರಸದಿಂದ. ಗರ್ಭವತಿ ಏನು ಆಹಾರ ತಗೋತಾಳೆ ಅದೆಲ್ಲ ಸ್ತನ್ಯಕ್ಕೆ ಕನ್ವರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ನಾನು ಮುಂಚೆನೇ ತಿಳಿಸ್ದಂಗೆ 3 ರೀತಿಯಾಗಿ ಅವಳ ಪೋಷಣೆ ಆಗುತ್ತೆ. ಒಂದು ತನ್ನ ದೇಹದ ಪೋಷಣೆ, ಇನ್ನೊಂದು ಗರ್ಭದಲ್ಲಿರುವ ಶಿಶುವಿನ ಪೋಷಣೆ, ಇನ್ನೊಂದು ಸ್ತನ್ಯದ ಪೋಷಣೆ. ಸೊ ಆಹಾರ ತಾಯಿಗೆ ಬಹಳ ಮುಖ್ಯ. ಗರ್ಭವತಿ ಇರುವಾಗಲೂ ಆಹಾರ ಚೆನ್ನಾಗಿ ತಗೋಬೇಕು, ಮತ್ತು ಡೆಲಿವರಿ ಆದಮೇಲೂ ಕೂಡ ಅವಳು ಆಹಾರ ಚೆನ್ನಾಗಿ ತಗೊಳ್ಬೇಕು. ಜಂಕ್ ಫುಡ್ ತಿನ್ನೋದಾಗಲಿ ಮತ್ತು ಹುಳಿ ಪದಾರ್ಥಗಳು ತಿನ್ನೋದಾಗಲಿ ಅವಾಯ್ಡ್ ಮಾಡಬೇಕು. ಉಪ್ಪು, ಹುಳಿ, ಖಾರ ಅಂತ ಆಹಾರಗಳನ್ನು ಅವಾಯ್ಡ್ ಮಾಡಬೇಕು. ಹೆಚ್ಚಾಗಿ ಪೌಷ್ಟಿಕಾಂಶತೆ ಆಹಾರಗಳನ್ನು ಅವಳು ಸ್ವೀಕರಿಸಬೇಕು.
ಈ ಪೌಷ್ಟಿಕಾಂಶ ಆಹಾರಗಳು ಅಂದರೆ?
ಹೆಚ್ಚಾಗಿ ಡ್ರೈ ಫ್ರೂಟ್ಸ್ ತಿನ್ನೋದು, ಹಾಲು ಕುಡಿಯೋದು, ಮತ್ತು ಗೋಧಿ ಅದನ್ನು ಕೂಡ ಆಯುರ್ವೇದದಲ್ಲಿ ಉಲ್ಲೇಖ ಇದೆ. ರೆಗ್ಯುಲರ್ ಫುಡ್ಡು ಏನು ತೊಗೊಳ್ತೀವಿ, ಸೊಪ್ಪು, ತರಕಾರಿ, ಹಣ್ಣು ಅವೆಲ್ಲ ಯಥೇಚ್ಛವಾಗಿ ಸ್ವೀಕರಿಸಬೇಕು. ನೀರನ್ನು ಚೆನ್ನಾಗಿ ಕುಡಿಬೇಕು.
ಹ್ಞೂ ಹ್ಞೂ. ಈ ನೀರು ಕುಡಿಬೇಕು ಅಂದ ತಕ್ಷಣ ನಂಗೆ ಪ್ರಶ್ನೆ ಬಂದಿದ್ದೇನು ಅಂದರೆ, ಮಗು ಪ್ರಸವ ಆದ ತಕ್ಷಣನೇ ಮಗು ಹುಟ್ಟಿದ ಕೂಡಲೇ ತಾಯಿಗೆ ನೀರು ಕೊಡೋದನ್ನು ಕಡಿಮೆ ಮಾಡಿಬಿಡ್ತಾರಲ್ವ?
ಹಾಂ ಹಾಂ ಇಲ್ಲ, ಕುಡಿಬೇಕು, ನೀರು ಕುಡಿಬೇಕು. ತಕ್ಷಣ ಕುಡಿಲಿಲ್ಲ ಅಂದರೂ ಸ್ವಲ್ಪ ಮಟ್ಟಿಗಾದರೂ ಕುಡಿಬೇಕು.
ಈ ಬಾಣಂತನ ಅಂತಂದ ಕೂಡಲೇ ದಿವಸಕ್ಕೆಲ್ಲ ಒಂದು ಲೋಟ ಎರಡು ಲೋಟದ ಮೇಲೆ ನೀರು ಕೊಡಲ್ಲ, ಈ ಒಂದು ಪದ್ಧತಿಗಳನ್ನು ನಾವು ನೋಡ್ಕೊಂಡು ಬಂದಿದ್ದೀವಿ.
ಆವಾಗ ಅದು ಬೇರೆ ಥರ ಇತ್ತು. ನಾವು ಹಳೆ ಕಾಲದ ಬಾಣಂತನ ಪದ್ಧತಿಗೂ ಈ ಕಾಲದ ಬಾಣಂತನ ಪದ್ಧತಿಗೂ ಸ್ವಲ್ಪ ವ್ಯತ್ಯಾಸಗಳು ಇದೆ. ನಾವು ಹಳೇದನ್ನು ಮಾಡ್ದಂಗೆ ಇವಾಗ ಮಾಡೋಕ್ಕಾಗಲ್ಲ. ಯಾಕಂದರೆ ಆವಾಗಿನ ಆಹಾರ ಪದ್ಧತಿಗಳು ಸ್ವಲ್ಪ ಚೆನ್ನಾಗಿದ್ವು, ಮತ್ತು ಫಿಸಿಕಲ್ ಆ್ಯಕ್ಟಿವಿಟಿ ಮಹಿಳೆ ಜಾಸ್ತಿ ಮಾಡ್ತಾಯಿದ್ಲು, ಮತ್ತು ನಂಬರ್ ಆಫ್ ಡೆಲಿವರೀಸ್ ಆವಾಗ ಜಾಸ್ತಿ ಇರ್ತಾಯಿತ್ತು.
ಕರೆಕ್ಟ್.
ಆವಾಗ ಇವಾಗ ನಾವು ಕಂಪೇರ್ ಮಾಡೋಕ್ಕಾಗಲ್ಲ. ಇವಾಗಿನ ಯುಗದಲ್ಲಿ ನಾವು ಏನಂದರೆ ಅಡ್ಯಾಪ್ಟಬಿಲಿಟಿ ಮಾಡ್ಕೋಬೇಕು, ಹಾಂ, ಮಾರ್ಪಾಡುಗಳನ್ನ ಮಾಡ್ಕೊಳ್ಳೇಬೇಕಾಗತ್ತೆ.
ಕೆಲವು ಮಾರ್ಪಾಡುಗಳನ್ನು ಮಾಡ್ಕೊಳ್ಳೇಬೇಕಾಗ್ತದೆ.
ಹೀಗೆ ಸ್ಟ್ರಿಕ್ಟಾಗಿ ಅಜ್ಜಿ ಕಾಲದಿಂದ ಹೀಗೆ ಬಂದಿದೆ ಹಾಗೆ ಮಾಡ್ತೀನಿ ಅಂತ ಅದು ಮಾಡೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಕೆಲವೊಂದು ಚೇಂಜಸ್ ಮಾಡ್ಕೊಳ್ಬೇಕಾಗತ್ತೆ. ಅವಳ ಮಾನಸಿಕ ಸ್ಥಿತಿ ಮೇಲೆ ಡಿಪೆಂಡ್ ಆಗುತ್ತೆ, ಅವಳ ಆರ್ಥಿಕ ಸ್ಥಿತಿ ಮೇಲೂ ಡಿಪೆಂಡ್ ಆಗುತ್ತೆ. ಅದೆಲ್ಲವೂ ನೋಡಿಕೊಂಡು ಅದನ್ನು ಚೇಂಜ್ ಆಗುತ್ತೆ. ಸೊ ಹೀಗೆ ಹಾರ್ಡ್ ಆ್ಯಂಡ್ ಫಾಸ್ಟ್ ರೂಲ್ಸ್ ಅಂತ ಇರಲ್ಲ, ಆದರೆ ಕೆಲವೊಂದು ಜನರಲ್ ರೂಲ್ಸ್ನ ಫಾಲೋ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ
ಮೇನಾಗಿ ಆಹಾರದಲ್ಲಿ ಹುಳಿ ಅಂಶ, ಹಾಲು ದೂಷಿತ ಆಗಬಾರ್ದು.
ಹಾಂ
ಸ್ತನ್ಯಪಾನ ದುಷ್ಟಿ ಆದರೆ ಅದು ಪ್ರಾಬ್ಲಮ್ಮು.
ಹ್ಞೂ ಹ್ಞೂ ಹ್ಞೂ
ದೂಷಿತ ಸ್ತನಪಾನ ಆದಾಗ ಮಗುವಿನಲ್ಲಿ ಹೆಚ್ಚಾಗಿ ವಾಂತಿ, ಭೇದಿ ಲಕ್ಷಣಗಳು ಕಂಡುಬರುತ್ತೆ, ಅಜೀರ್ಣ ಸಮಸ್ಯೆಗಳು ಉಂಟಾಗುತ್ತೆ. ಅದೆಲ್ಲ ಆಗಬಾರ್ದು. ಸೊ ದೂಷಿತ ಸ್ತನಪಾನ ಆದಾಗ ತಾಯಿಗೂ ಪ್ರಾಬ್ಲಮ್ಮು, ತಾಯಿಗೆ ಬ್ರೆಸ್ಟ್ ಆಬ್ಸೆಸ್ ಆಗೋ ಚಾನ್ಸಸ್ ಇರುತ್ತೆ, ಪೇಯ್ನ್ ಬರೋ ಚಾನ್ಸಸ್ ಇರುತ್ತೆ, ಅದು ಆಗಬಾರ್ದು.
ಹ್ಞೂ ಹ್ಞೂ
ದೂಷಿತ ಸ್ತನಪಾನ ಆದರೆ ಮಗುವಿನಲ್ಲಿ ಅಜೀರ್ಣ ಸಮಸ್ಯೆಗಳು, ಹೊಟ್ಟೆ ಉಬ್ಬುವಿಕೆ ಅವೆಲ್ಲ ಕಾಣಿಸ್ಕೊಳ್ಳುತ್ತೆ. ಮಗು ಸುಮ್ಮನೆ ಅಳ್ತಾ ಇರುತ್ತೆ, ಯಾಕೆ ಅಳುತ್ತೆ ಅಂತ ಗೊತ್ತಾಗಲ್ಲ. ಅದೆಲ್ಲ ನಾವು ಚೇಂಜಸ್ ಮಾಡಿಕೊಂಡ್ರೆ ಆಹಾರ ಪದ್ಧತಿಯಿಂದ ಅದನ್ನು ಸುಧಾರಣೆ ಮಾಡ್ಬೋದು.
ತಾಯಿ ಹಾಲನ್ನು ಸಂರಕ್ಷಿಸೋದು ಹೇಗೆ? ಹೊರಗಡೆ ಕೆಲಸಕ್ಕೆ ಹೊಟ್ಟೋಗ್ತಾಳೆ ಅವಳು, ಉದ್ಯೋಗಸ್ಥ ಮಹಿಳೆ ಆದಾಗ.
ಹೌದು, ಉದ್ಯೋಗ ಬ್ರೆಸ್ಟ್ ಮಿಲ್ಕ್ ಪಂಪ್ ಮಾಡಿ ಅದನ್ನು ಸಂಗ್ರಹಣೆ ಮಾಡ್ಬೋದು, ರೆಫ್ರಿಜಿರೇಟರ್ಗಳಲ್ಲಿ ಇಟ್ಕೊಳ್ಬೋದು. ಅದು 1 ರಿಂದ 2 ಗಂಟೆಗಳ ಕಾಲ ಏನು ಹಾಳಾಗಲ್ಲ. ತೀರಾ ಜಾಸ್ತಿ ಹೊತ್ತು ಇಡಬೇಕಂದ್ರೆ ಮ್ಯಾಕ್ಸಿಮಮ್ 3 ಗಂಟೆ 4 ಗಂಟೆಗಳ ಕಾಲ ಇಡ್ಬೋದು. ಆದರೆ ವಾತಾವರಣದ ಮೇಲೂ ಡಿಪೆಂಡ್ ಆಗುತ್ತೆ. ಸ್ವಲ್ಪ ಬೇಸಿಗೆ ಕಾಲದಲ್ಲಿ ಬೇಗ ಕೆಡೋ ಚಾನ್ಸಸ್ ಇರುತ್ತೆ. ಸೊ 1ರಿಂದ 2 ಗಂಟೆಗಳ ಕಾಲ ಆದ್ರೆ ಮಗುಗೆ ಕುಡಿಸ್ಬೇಕು. ಬ್ರೆಸ್ಟ್ ಮಿಲ್ಕ್ನ ಪಂಪ್ ಮಾಡಿ ಇಟ್ಟು ಸಂಗ್ರಹಿಸಿ ಅದನ್ನು ಬೇಕಾಗಿರೋ ಸಮಯದಲ್ಲಿ ಮಗುಗೆ ಅದನ್ನು ಕುಡಿಸಬಹುದು. ಆಫೀಸಲ್ಲೇ ಏನಾದರೂ ವ್ಯವಸ್ಥೆ ಇದ್ದರೆ ಅದನ್ನು ಅವಳು ಮಾಡಬಹುದು.
ವ್ಯವಸ್ಥೆ ಇದ್ದರೆ. ಹ್ಞೂ
ಬ್ರೇಕ್ ತೊಗೊಂಡು ಹೋಗಿ ಬರೋವಂಥ ವ್ಯವಸ್ಥೆ ಮಾಡಿಕೊಡೋದು ಅಥವಾ ಹಾಫ್ ಅ ಡೇ ಪರ್ಮಿಷನ್ ಕೊಡೋದು, ಆ ಥರ ಏನಾದರೂ ವ್ಯವಸ್ಥೆಗಳನ್ನ ಸಮಾಜ ಮಾಡಿಕೊಡ್ಬೇಕು. ಇದರಲ್ಲಿ ಎಲ್ಲ ಥರ ಪೌಷ್ಟಿಕಾಂಶಗಳು ಇದೆ. ಮೇನಾಗಿ ಅಯನ್, ಕಬ್ಬಿಣಾಂಶ ಇದೆ, vitamin A, vitamin D, minerals, ಸ್ವಲ್ಪ ಮಟ್ಟಿಗಿನ ಶುಗರ್ ಕಂಟೆಂಟ್ ಎಲ್ಲ ಸ್ತನ್ಯದಲ್ಲಿ ಇದೆ. ಸ್ತನ್ಯ ಮೇನಾಗಿ ಮಧುರ ರಸ ಪ್ರಧಾನ ಆಹಾರ ಅದು.
ಹ್ಞೂ ಹ್ಞೂ
ಮತ್ತು ನೋಡೋಕ್ಕೆ ಸ್ವಲ್ಪ ನೀರಾಗಿರುತ್ತೆ, ತೆಳ್ಳಗಿರುತ್ತೆ, ಅದರ ಗುಣ ಆ ಥರ ಇರುತ್ತೆ. ಮತ್ತು ಮಗುವಿಗೆ ಪ್ರಪ್ರಥಮ ಆಹಾರನೇ ಸ್ತನ್ಯ.
ಮಗು ಫಸ್ಟ್ ಕೇಳೋದೇ ತಾಯಿ ಮಡ್ಲು.
ಈಸಿಯೆಸ್ಟ್ ಮೆಥಡ್ ಹಾಲು ಕುಡಿಸೋದು, ಸೇಫೆಸ್ಟ್ ಮೆಥಡ್ ಹಾಲು ಕುಡಿಸೋದು, ಆ್ಯಂಡ್ ಕಾಸ್ಟ್ ಎಫೆಕ್ಟಿವ್ ಕೂಡ.
ಕರೆಕ್ಟ್.
ಬೇರೆ ಪರ್ಯಾಯ ಮಾರ್ಗಗಳನ್ನ ನಾವು ನೋಡಿದಾಗ ಹೆಚ್ಚು ಅದು ದುಡ್ಡು ಖರ್ಚಾಗುತ್ತೆ ಅದಕ್ಕೆ, ಮತ್ತು ಅದು ಮಗುವಿನ ಜೀರ್ಣಶಕ್ತಿಗೆ ಸರಿಯಾಗಿ ಹೊಂದ್ಕೊಳ್ಳುತ್ತೋ ಇಲ್ವೋ ಗೊತ್ತಿಲ್ಲ, ಅಡಲ್ಟ್ರೇಷನ್ ಇರುತ್ತೆ, ಅದೆಲ್ಲ ಸಮಸ್ಯೆಗಳು ಬರುತ್ತೆ.
ಜೊತೆಗೆ ಅಡಲ್ಟ್ರೇಷನ್ ಜೊತೆಗೆ ಆ ತಾಯಿ ಹಾಲು ಉಣಿಸ್ಬೇಕಾದ್ರೆ ಕೇರ್ ತಗೊಳ್ಬೇಕಾಗತ್ತೆ ತನ್ನ ಸ್ವಯಂ ಇದ್ರ ಬಗ್ಗೆ, ಮತ್ತು ಆ ಹೈಜೀನ್ ಮೇಂಟೆನೆನ್ಸ್ ಹೇಗೆಲ್ಲ ಮಾಡಬೇಕಾಗತ್ತೆ.
ಹೌದು ಹೌದು. ಮೇನಾಗಿ ಒಂದು ಇಂಪಾರ್ಟೆಂಟ್ ಅಂದರೆ ಪೊಸಿಷನ್. ಅವಳು ಹೇಗೆ ಕೂತ್ಕೊಂಡು ಕುಡಿಸ್ತಾಳೆ ಅದು ಇಂಪಾರ್ಟೆಂಟ್ ಆಗುತ್ತೆ. ಅವಳಿಗೂ ಕೂಡ ಬೆನ್ನೋವು ಬರಬಾರ್ದು, ಸೊಂಟ ನೋವು ಬರಬಾರ್ದು, ಪೊಸಿಷನ್ನು ಇಂಪಾರ್ಟೆಂಟು. ಮಗುವನ್ನು ಹೇಗೆ ಹಿಡ್ಕೋತಾಳೆ ಅದು ಕೂಡ ಇಂಪಾರ್ಟೆಂಟು. ಆಯುರ್ವೇದದಲ್ಲಿ ಒಂದು ಉಲ್ಲೇಖ ಹೇಳ್ತಾರೆ, ಫಸ್ಟು ಮಗುಗೆ ಹಾಲು ಕುಡಿಸಿದಾಗ ರೈಟ್ ಬ್ರೆಸ್ಟಿಗೆ ಫಸ್ಟು ಕೊಡಿ ಅಂತ ಹೇಳ್ತಾರೆ. ಕೂತ್ಕೊಂಡಾಗ ಮಗುವಿಗೆ ತುಂಬ ಹತ್ರದಲ್ಲಿ ಅವಳನ್ನ ಮಗುನ ಇಟ್ಕೋಬೇಕು ಕುಡಿಸುವಾಗ.
ಹ್ಮ್ ಹ್ಮ್
ಬ್ಯಾಕ್ ಸಪೋರ್ಟ್ ಇಟ್ಕೊಂಡು ಕೂತ್ಕೊಳ್ಬಹುದು.
ಹ್ಮ್
ಮತ್ತು ಹಾಲು ಉಣಿಸಿದ ಮೇಲೆ ಸ್ವಲ್ಪ ವಾಶ್ ಮಾಡ್ಕೊಳ್ಬೇಕು, ಅವಾಗವಾಗ ಸ್ವಲ್ಪ ಮಸಾಜ್ ಮಾಡ್ಕೊಳ್ಬೇಕು. ಅವಾಗ ಏನಾಗುತ್ತೆ, ಸ್ತನವಹ ಧಮನಿಗಳೇನಿದೆ ಅದು ಚೆನ್ನಾಗಿ ಉತ್ಪತ್ತಿಯಾಗಿ ಎಲ್ಲೂ ಅದು ಬ್ರೆಸ್ಟ್ ಆಪ್ಸಿಸ್ ಆಗಲಿ, ಅದು ಹಾಲು ಗಟ್ಟಿ ಆಗಲ್ಲ.
ಹ್ಮ್ ಹ್ಮ್
ಹಾಲು ಗಟ್ಟಿ ಆದರೆ ಪೇಯ್ನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಆಪ್ಸಿಸ್ ಆಗುತ್ತೆ.
ಕರೆಕ್ಟ್.
ಆಪ್ಸಿಸ್ ಆದರೆ ಮಗುವಿಗೆ ಅದು ಸ್ತನ್ಯ ದುಷ್ಟಿ ಆಗುತ್ತೆ, ತಾಯಿಗೂ ಅದು ಇನ್ಫೆಕ್ಷನ್ ಆಗುತ್ತೆ, ಮಗುಗೂ ಇನ್ಫೆಕ್ಷನ್ ಆಗುತ್ತೆ, ಅದು ಕುಡಿಸ್ಲಿಕ್ಕೆ ಬರಲ್ಲ.
ಹ್ಮ್.
ಸೊ ಮಸಾಜು ಮಾಡಬೇಕು, ಚೆನ್ನಾಗಿ ತೊಳ್ಕೋಬೇಕು.
ಜೊತೆಗೆ ನಾವು ಇವಾಗ ಸ್ಟೋರೇಜ್ ಬಗ್ಗೆ ಮಾತಾಡ್ತಿದ್ವಿ. ಆವಾಗ ಕೂಡ ಅದಕ್ಕೆ ಯಾವುದ್ರಲ್ಲಿ ಸ್ಟೋರ್ ಮಾಡ್ತಾರೋ ಅದನ್ನೆಲ್ಲ ನೀಟಾಗಿ ಸ್ಟರ್ಲೈಸ್ ಮಾಡಿ.
ಹಾಂ ಹೌದು, ಸ್ಟೆರಿಲೈಸ್ ಮಾಡಬೇಕು. ಆದಷ್ಟು ಸ್ವಲ್ಪ ಸ್ಟೀಲ್ ಆ ಥರದ್ರಲ್ಲಿ ಸ್ಟೋರ್ ಮಾಡಿದ್ರೆ ಒಳ್ಳೆಯದು, ಇಲ್ಲ ಗ್ಲಾಸ್ ಬಾಟಲಲ್ಲಿ ಸ್ಟೋರ್ ಮಾಡಿದ್ರೆ ಒಳ್ಳೆಯದು. ಪ್ಲಾಸ್ಟಿಕ್ ಬಾಟಲ್ಗಳೆಲ್ಲ ಸ್ಟೋರ್ ಮಾಡಬಾರ್ದು. ಮತ್ತು ಚೆನ್ನಾಗಿ ಅದನ್ನು ಬಿಸಿನೀರಲ್ಲಿ ತೊಳೆದು ಇಟ್ಟು ಅದನ್ನು ಉಪಯೋಗಿಸ್ಬೇಕು.
ಈ 2024ರ ಸ್ತನ್ಯಪಾನ ಸಪ್ತಾಹದ ಥೀಮ್ ಬಗ್ಗೆ ನಾವು ಮಾತಾಡ್ತಾ ಇದ್ವಿ.
ಹಾಂ
Closing the gap breastfeeding support for all ಅಂತ ನಾವು ಮಾತಾಡ್ತಾ ಇದ್ವಿ.
ಹಾಂ ಹೌದು
ಎಲ್ಲರಿಂದ ಸಪೋರ್ಟು ಅಗತ್ಯ ಇದೆ ಅಂತ.
ಹೌದು,
ಮಗುಗೆ ಹಾಲು ಉಣಿಸೋದು ಬರೀ ತಾಯಿ ಕೆಲಸ ಅಷ್ಟೇ ಅಲ್ಲ, ಎಲ್ಲರದ್ದು ಕೆಲಸ ಅಂತ.
ಅಲ್ಲ, ಹೌದು. ಏಕೆಂದರೆ ಅದು ಬರೀ ತಾಯಿಯ ಜವಾಬ್ದಾರಿ ಅಲ್ಲ, ಇದರಲ್ಲಿ ತಂದೆ ಅಥವಾ ಪರಿಸರದ ಜನ, ಸಮಾಜ ಎಲ್ಲರೂ ಇನ್ವಾಲ್ವ್ ಆಗಬೇಕು. ಬರೀ ತಾಯಿ ಜವಾಬ್ದಾರಿ ಅಂತ ಬಿಟ್ಬಿಡಬಾರ್ದು. ತಾಯಿ ಜೊತೆಗೆ ಬೇರೆ ಪರಿವಾರದ ಸದಸ್ಯರು ಕೂಡ ಅವಳಿಗೆ ಹೆಲ್ಪ್ ಮಾಡಬೇಕು. ಅನುಕೂಲಕರ ವಾತಾವರಣ ಸೃಷ್ಟಿನೆ ಮಾಡಿಕೊಡ್ಬೇಕು. ಮತ್ತು ಯಾವುದಾದ್ರು ಡಿಸ್ಟರ್ಬೆನ್ಸ್ ಇರಬಾರ್ದು, ಯಾವುದು ಅಸಮಾನತೆ ಇರಬಾರ್ದು. ಅವಳಿಗೆ ಮೂಲಭೂತ ಸೌಕರ್ಯಗಳನ್ನ ಮಾಡಿಕೊಡ್ಬೇಕು. ವರ್ಕ್ ಪ್ಲೇಸಲ್ಲಾದರೂ ಇರ್ಬೋದು ಅಥವಾ ಮನೆಯಲ್ಲಾದರೂ ಇರ್ಬೋದು.
ಯಾವ ಹಂತದಲ್ಲಿ ತಾಯಿಯ ಹಾಲು ಉತ್ಪತ್ತಿ ಆಗೋದು ನಿಂತು ಹೋಗೋಕ್ಕೆ ಸಾಧ್ಯ ಇರುತ್ತೆ ಅಂತೀರ?
ಅದಕ್ಕೆ ಹಲವಾರು ಕಾರಣಗಳಿದೆ. ಹಾರ್ಮೋನ್ ಇಂಬ್ಯಾಲೆನ್ಸಿಂದನೂ ಉತ್ಪತ್ತಿಯಾಗೋದು ಕಡಿಮೆ ಆಗ್ಬೋದು, ಇಲ್ಲ ಅವಳ ದೇಹದಲ್ಲಿ ಪ್ರೊಲ್ಯಾಕ್ಟಿನ್ ಹಾರ್ಮೋನ್ ಕಡಿಮೆ ಆದರೆ ಪ್ರಾಬ್ಲಮ್ ಆಗ್ಬೋದು, ಅವಳು ಮಾನಸಿಕವಾಗಿ ಚೆನ್ನಾಗಿ ಆರಾಮಾಗಿಲ್ಲ ಅಂದರೆ ಆಗ್ಬೋದು, ಸ್ಟ್ರೆಸ್ ಇದ್ದರೆ ಆಗ್ಬೋದು, ಆಹಾರ ಕರೆಕ್ಟಾಗಿ ತಗೊಳ್ಳದೇ ಇದ್ದರೆ ಆಗ್ಬೋದು, ಪೌಷ್ಟಿಕಾಂಶದ ಕೊರತೆಯಿಂದ ಆಗ್ಬೋದು. ಹಾಲು ಉತ್ಪತ್ತಿ ಆಗೋಕ್ಕೆ 4 ಕಾರಣಗಳು, ಅಂಶಗಳನ್ನು ಆಯುರ್ವೇದದಲ್ಲಿ ತಿಳಿಸ್ತಾರೆ. ಒಂದು, ಮಗುವಿನ ಸ್ಪರ್ಶ.
ಹ್ಮ್ ಹ್ಮ್.
ಜಸ್ಟ್ ಮಗುವಿನ ಮುಟ್ಟಿದ್ರೆ ಅವಳಿಗೆ ಹಾಲು ಬರೋಕ್ಕೆ ಪ್ರಾರಂಭ ಆಗುತ್ತೆ. ಇನ್ನೊಂದು ಮಗುವಿನ ದರ್ಶನ, ಮಗುವಿನ ನೋಡಿದ್ರೆ ಅವಳಿಗೆ ಹಾಲು ಕುಡಿಸ್ಬೇಕು ಅಂತ ಅನಿಸುತ್ತೆ. ಇನ್ನೊಂದು ಮಗುವಿನ ಬಗ್ಗೆ ಚಿಂತನೆ, ಆ ಚಿಂತನೆ ಎಲ್ಲೋ ಇರ್ತಾಳೆ ತಾಯಿ, ಏನೋ ಕೆಲಸ ಮಾಡ್ತಿರ್ತಾಳೆ, ಮಗುವಿನ ಬಗ್ಗೆ ಚಿಂತನೆ ಮಾಡಿದರೂ ಆ ಹಾಲು ಉತ್ಪತ್ತಿ ಆಗುತ್ತೆ.
ಹ್ಮ್ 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 ಹ್ಮ್
ಮತ್ತು ಇನ್ನೊಂದು ಶಿಶುವಿನ ಪೂರ್ತಿ ಹತ್ತಿರವನ್ನು ಗ್ರಹಿಸಿದಾಗ ಕೂಡ ಅವಳಿಗೆ ಹಾಲು ಉತ್ಪತ್ತಿ ಆಗುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕಾಗಿ ಈ ಕಾರಣಗಳಿಂದ ಅವಳು ಜಾಸ್ತಿ ಹಾಲನ್ನು ಉಣಿಸ್ಬೇಕು. ಅವಳು ಹೆಚ್ಚೆಚ್ಚು ಹಾಲು ಉಣಿಸಿದಷ್ಟು ಹೆಚ್ಚು ಉತ್ಪತ್ತಿ ಆಗುತ್ತೆ.
ಈಗ ಮಗು ಹುಟ್ಟಿದ ಕೂಡಲೇ ತಾಯಿ ಪಕ್ಕ ತಂದು ಮಗುನ ಮಲಗಿಸೋದು ಅದೇ ಕಾರಣ.
ಹಾಂ ಹೌದು, ಇದೇ ಕಾರಣಕ್ಕೆ ತಾಯಿಯ ಸ್ಪರ್ಶ ತುಂಬ ಇಂಪಾರ್ಟೆಂಟ್.
ನಾವು ಏನು ಅಂದ್ಕೊಳ್ತೀವಿ ಅಂತಂದರೆ, ಸಾಮಾನ್ಯವಾಗಿ ನಮಗೆ ಗ್ರಹಿಸ್ಕೊಳ್ಳೋದೇನು ಅಂದರೆ, ತಾಯಿ ಇಷ್ಟು ತಿಂಗಳ ಕಾಲ ಮಗು ಗರ್ಭಾಶಯದಲ್ಲಿ ಇರುತ್ತಲ್ಲ, ತಾಯಿ ಗರ್ಭಾಶಯದಲ್ಲಿ, ಸೊ ಅದಕ್ಕೆ ಮಗು ತಾಯಿ ಪಕ್ಕ ಮಲಗಿದಾಗಷ್ಟೇ ಅದಕ್ಕೆ ಸಂರಕ್ಷಣೆಯ ಫೀಲ್ ಬರುತ್ತೆ ಅಂತ ನಾವು ಅನ್ಕೊತೀವಿ.
ಫೀಲ್ ಬರುತ್ತೆ, ಹೌದು, ಸುರಕ್ಷಿತವಾಗಿರುತ್ತೆ,
ಆದರೆ ಈ ಒಂದು ಟಚ್ ತಾಯಿಗೂ ಕೂಡ ಅನುಕೂಲಕರವಾಗತ್ತೆ.
ಇಂಪಾರ್ಟೆಂಟ್. ಹೌದು,
ಹಾಲು ಉತ್ಪತ್ತಿ ಆಗೋದಕ್ಕೆ ಇದೇ ಪ್ರಮುಖ ಕಾರಣ.
ಪ್ರಮುಖ ಕಾರಣ ಅದೇ ಆಕ್ಸಿಟೋಸಿನ್ ಅಂತ ಹಾರ್ಮೋನ್ ಏನು ಹೇಳಿದ್ವಲ್ಲ ಮುಂಚೆ, ಅದೇ ಅದಕ್ಕೆ ಉತ್ಪತ್ತಿ ಆಗೋಕ್ಕೆ ಕಾರಣ.
ಓಕೆ.
ದರ್ಶನ ಸ್ಪರ್ಶನ ಅದು ಮಾಡಿದಾಗ ಅದು ಹಾಲು ಉತ್ಪತ್ತಿ ಜಾಸ್ತಿ ಆಗುತ್ತೆ.
ಈ ಒಂದು ಇದನ್ನು ಕೇಳಿದಾಗ ನನಗೇನು ಅನಿಸುತ್ತೆ ಅಂದರೆ, ಈಗ ತಾಯಿ ಬಾಣಂತಿ ತಾಯಿ ಮಗು ಅಷ್ಟೇ ಇರಬೇಕು ಒಂದು ಕೋಣೆಯಲ್ಲಿ, ಆ ತಾಯಿ ಮಗುಗೆ ಡಿಸ್ಟರ್ಬೆನ್ಸ್ ಮಾಡಬಾರ್ದು, ಇದೆಲ್ಲ ಕಾರಣಗಳನ್ನು ನಮ್ಮ ಹಿಂದಿನವ್ರು ಹೇಳ್ತಾ ಇದ್ದೀವಿ ಇದಕ್ಕಾಗೇನೆ ಅಂತ.
ಹ್ಞೂ ಹ್ಞೂ ಇದೇ ಕಾರಣಕ್ಕೆ. ಯಾಕಂದ್ರೆ
ಯಾಕೆಂದರೆ ಹೊರಗಡೆಗೆ ಎಕ್ಸ್ಪೋಸ್ ಆದ ತಕ್ಷಣ ಒಳಗೆ ಬೇರೆ
ಇನ್ಫೆಕ್ಷನ್ಸ್ ಬರುತ್ತೆ, ಹೊರಗಡೆ ಎಕ್ಸ್ಪೋಜರ್ ಆದರೆ ಒಂದು ಇನ್ಫೆಕ್ಷನ್ನು, ಇನ್ನೊಂದೇನೆಂದರೆ ಸೋಂಕು ತಗುಲುತ್ತೆ,
ಮತ್ತು ಬೇರೆ ಯೋಚನೆಗಳು ತಾಕಕ್ಕೆ ಶುರು ಆಗತ್ತೆ,
ಬೇರೆ ಯೋಚನೆಗಳು ಬರುತ್ತೆ, ಸ್ಟ್ರೆಸ್ ಆಗುತ್ತೆ. ಇಲ್ಲಿ ಅಂದರೆ ತಾಯಿ ಮಗು ಇಬ್ಬರೇ, ಅವ್ರದ್ದೇ ಜೀವನ, ಅವ್ರದ್ದೇ ಒಂದು ಪ್ರಪಂಚ, ಚೆನ್ನಾಗಿರ್ತಾರೆ.
ಅವ್ರದ್ದೇ ಒಂದು ಪ್ರಪಂಚ.
ಅದೇ ನಾವು ಅವತ್ತೇ ಆವಾಗಲೇ ಹೇಳ್ದಂಗೆ ಪ್ರೀತಿ ಬಂದು ತಾಯಿಗಿಂತ ಬೇರೆ ಬಂಧು ಇಲ್ಲ.
ಇಂಥ ಒಂದು ತಾಯಿ ಮಹತ್ವ ಇರುವಾಗ ಆ ತಾಯಿ ಹಾಲುಣಿಸೋ ಬಗ್ಗೆ ಹೆಚ್ಚು ಯೋಚನೆ ಮಾಡಬೇಕು ಅಂತ ಅನ್ಸುತ್ತೆ.
ಖಂಡಿತವಾಗ್ಲೂ ಯೋಚನೆ ಮಾಡಬೇಕು. ಅವಳು ಮುಂಚೆಯಿಂದ ಅದನ್ನು ತಯಾರಿ ನಡೆಸ್ಕೊಳ್ಬೇಕು, ಅವಳು ಮಾನಸಿಕವಾಗಿ ಪ್ರಿಪೇರ್ ಆಗಿರಬೇಕು. ನಾನು ತಾಯಿ ಆಗ್ತಿದ್ದೀನಿ ಅಂದರೆ ಬರೀ ಡೆಲಿವರಿ ಮಾಡಿ ಬಿಟ್ಬಿಡೋದಲ್ಲ, ಮಗುವಿನ ಪೂರ್ಣ ಜವಾಬ್ದಾರಿ ಅವಳ ಮೇಲಿದೆ. ಲಾಲನೆ ಪೋಷಣೆ,
ಜೊತೆಗೆ ಮಗು ಬೆಳೆದು ಒಳ್ಳೆ ಆರೋಗ್ಯವಂತ ಪ್ರಜೆಯಾಗಿ ಬೆಳೆಯೋದಿಕ್ಕೆ ಇದೇ ಫಸ್ಟ್ ಸ್ಟೆಪ್ಪು.
ಶಿಶು ಆಗಬೇಕು ಅಂದರೆ ಇದು ಇಂಪಾರ್ಟೆಂಟ್ first step.
ಒಳ್ಳೆಯದು
Overall ಏನು ಹೇಳಬೇಕಂದ್ರೆ best breastfeeding, best feeding, best nutrition food for infants ಆ ಥರ ಹೇಳ್ಬೋದು.
ಒಳ್ಳೆಯದು ಅಪರ್ಣ ಅವರೇ, ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಹುಶಃ ತಾಯಿ ಆಗಬೇಕು ಅಂತಿರುವಂಥ ಮಹಿಳೆಯರಿರಬಹುದು, ಅಥವಾ ತಾಯಿ ಆಗಲಿಕ್ಕೆ ಮನೆಯಲ್ಲಿರೋ ಮಗಳನ್ನು ರೆಡಿ ಮಾಡ್ತಾ ಇರುವಂಥ ತಾಯಂದ್ರಿರಬಹುದು. ಅವರೆಲ್ರಿಗೂ ಈ ಮಾಹಿತಿ ಬಹಳ ಉಪಯುಕ್ತವಾಗಿದೆ ಅಂತ ನಾನಂತೂ ಭಾವಿಸ್ತೀನಿ.
ಓ,
ಭಾಗವಹಿಸಿದ ನಿಮಗೆ ತುಂಬ ಹೃದಯದ ಧನ್ಯವಾದ. ನಮಸ್ಕಾರ.
ಧನ್ಯವಾದಗಳು.
ಕೇಳಿದ್ರೆ ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ವಿಶ್ವ ಸ್ತನ್ಯಪಾನ ಸಪ್ತಾಹದ ಅಂಗವಾಗಿ ತಾಯಿಯ ಹಾಲಿನ ಮಹತ್ವ ಈ ಬಗ್ಗೆ ಮಾಹಿತಿಯನ್ನು ಮಾಡಿಕೊಟ್ಟವರು ಆಯುರ್ವೇದ ವೈದ್ಯರಾದಂಥ DrAparnaBhargav ಅವರು. ಇದರೊಂದಿಗೆ ನಮ್ಮ ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ. ನಮಸ್ಕಾರ.